ನೀವು ಒಂದು 6 ತಿಂಗಳು ಮಾಡಿದ್ರೆ ಅಂದ್ರೆ ಒಂದು 100 ಮೀಟರ್ ತನಕ ಇದ್ರದ್ದು ಶಕ್ತಿ ಇರ್ತತಿ.
ಹಾಂ ಸರ್.
ಈಗ ನಮ್ಮಲ್ಲಿ ಅದನ್ನ ಪಾಯಿಂಟ್ ಫಿಕ್ಸ್ ಮಾಡಕ್ಕೂ ಬರ್ತಾರೆ.
ಹಾಂ ಹಾಂ ಹಾಂ
ಶಕ್ತಿ ಇರುದು ನಂಬುದು, ಅಗ್ನಿಹೋತ್ರ ನಂಬುದು, ಪಾಯಿಂಟ್ ಫಿಕ್ಸ್ ಮಾಡೋರು ಜರ್ಮನಿ ಅವ್ರು.
ಹಾಂ ಸರ್. <laughs> ಸರ್, ಎಷ್ಟು ವರ್ಷದಿಂದ ನೀವು ಅಗ್ನಿಹೋತ್ರ ಹೋಮ ಮಾಡ್ತಾ ಇದ್ದೀರಿ?
ಅವ್ರು ಬಂದು ಸರ್ ಒಂದು 10 ವರ್ಷದಿಂದ ಅಗ್ನಿಹೋತ್ರ ಮಾಡಿ ರೆಗ್ಯುಲರ್ ಆಗಿ ಮಾಡಿ
10 ವರ್ಷ ರೆಗ್ಯುಲರ್ ಆಗಿ ಮಾಡ್ತೀರಿ. ಇದ್ರ ಪ್ರಾಸೆಸ್ ಯಾವ ಥರ ಒಂದು ಸ್ವಲ್ಪ ವಿವರಣೆ ಹೇಳ್ತೀರಾ ಸರ್?
ಸರ್. ಇದಕ್ಕ ಅಗ್ನಿಹೋತ್ರ ಕಿಟ್ಟ ಸಿಗ್ತೈತಿ ನಿಮ್ಗೆ ಇದ್ರೊಳಗೆ ಮಾರ್ಕೆಟ್ನ್ಯಾಗ.
ಹಾಂ ಸರ್. ಹಾಂ ರೀ.
ಈ ಟೈಪ್ ಒಂದು ಪಾತ್ರೆ ಬರ್ತೈತೆ, ಅದನ್ನ ಪಿರಾಮಿಡ್, ಉಲ್ಟಾ ಪಿರಾಮಿಡ್ ಟೈಪ್ ಒಂದು ಪಾತ್ರೆ, ಅದಕ್ಕೊಂದು ಸ್ಟ್ಯಾಂಡ್ ಇರ್ತೈತೆ ತಳಗ, ಇದೊಂದು ಚಿಮಟ ಬರ್ತೈತಿ.
ಹಾಂ ಸರ್. ಹಾಂ ರೀ. ಹಾಂ
ಆಮೇಲೆ ಇದೊಂದು ತುಪ್ಪ ಹಾಕಕ್ ಒಂದು ಚಮಚ ರೀ.
ಹಾಂ ಹಾಂ ಹಾಂ
ಆಮೇಲೆ ಇದು ನಮ್ದು ಅಕ್ಕಿ ಇಟ್ಕೊಳಕ್ ಒಂದು ಸಣ್ಣದ ಪಾತ್ರೆ.
ಪಾತ್ರೆ.
ಇದೊಂದು ಕಿಟ್ ರೀ ಅಗ್ನಿಹೋತ್ರದ್ದು
ಹಾಂ, ಇವು 4 ಸೇರಿ ಒಂದು ಕಿಟ್ ಬರ್ತದೆ ರೀ.
ಒಂದ್ ಕಿಟ್ ರೀ.
ಹಾಂ ಹಾಂ
ಇದಕ್ಕ ನಮಗ ಬೇಕಾಗಿದ್ದು 3 ಐಟಮ್ ರೀ. ಒಂದು ದೇಶಿ ಆಕಳದ್ದು ಬೆರಣಿ ಅಥವಾ ಕುಳ್ಳು, ನಾವ್ ಏನಂತೇವಿ ಈ ಸೈಜ್ನ್ಯಾಗ ನಾವು ಮಾಡ್ಕೊಂಡೇವಿ ಅದನ್ನ.
ಬೆರಣಿ. ಹಾಂ ಹಾಂ ಸರ್.
ಆಮೇಲೆ ದೇಶಿ ಆಕಳದನ್ನ ತುಪ್ಪ ರೀ.
ತುಪ್ಪ. ಹಾಂ.
ಆಮೇಲೆ ನಮ್ದು ಸಾವಯವ ಅಕ್ಕಿ ಅಥವಾ ಹಿಂಗ ಮುಕ್ಕಾಗಲದ್ದು ಕಟ್ಟಾಗಲದ್ದು ಒಂದು ಅಕ್ಕಿ.
ಸಾವಯವ ಅಕ್ಕಿ. ಹಾಂ ಹ್ಞೂ
ಇದನ್ನ ನಾವು ಬಳಸಿಕೊಂಡ ಮತ್ತು ಸೂರ್ಯೋದಯ ಮತ್ತು ಸೂರ್ಯಾಸ್ತಕ್ಕ ನಮ್ಮ ಕರೆಕ್ಟ್ ಟೈಮಿಂಗ್ ಮಹತ್ವ ರೀ ಇದಕ್ಕೆ.
ಈ ಕರೆಕ್ಟ್ ಟೈಮಿಗೆ ಮಾಡ್ಬೇಕು. ಹಾಂ ಸರ್.
ಇವತ್ತು 6:24 ಐತಿ ನಮ್ಮ ಈ ಸೂರ್ಯಾಸ್ತ.
ಸೂರ್ಯಾಸ್ತ. ಹಾಂ.
ಈಗ 6:22 ಆತು. ಇನ್ನು 2 ನಿಮಿಷ ನಾವು ಇದಕ್ಕ ಇದನ್ನ ಮಾಡ್ಕೊಂಡ
ಮುಂಚೆನೇ ಇದನ್ನು ಒತ್ತಿಸ್ಬೇಕು, ಒತ್ತಿಸಿಟ್ಕೋಬೇಕು.
ಹೊತ್ತಿಸಿ ಆ ಟೈಮಕ್ಕೆ ನಾವು ಹೊತ್ತಿಸಿ ಇಟ್ಕೊಂಡ ನಾವು ಇದಕ್ಕ ಆಹುತಿ ಕೊಡೋದು 6:24 ಅಂದ್ರೆ 2 ಮಂತ್ರ, ಸಾಯಂಕಾಲ 2 ಮಂತ್ರ ಮತ್ತು ಬೆಳಿಗ್ಗೆ 2 ಮಂತ್ರ.
ಹಾಂ ಸರ್. ಹಾಂ ಸರ್. ಹಾಂ
ಅವೆರಡು ಮಂತ್ರ ಹೇಳಿ ಸ್ವಾಹಾಕಾರ ಕೊಡ್ಬೇಕ್ರಿ. ಇದು ಕಷ್ಟ.
ಹಾಂ ಹಾಂ ಹಾಂ
ಇದು ಇಂಗ್ಲೀಷ್ನ್ಯಾಗ ಈಗ ಹೋಮ ಫಾರ್ಮಿಂಗ್ ಅಂತೂ ಪ್ರಚಲಿತ ಆಗತತಿ.
ಹಾಂ ಸರ್.
ಅಗ್ನಿಹೋತ್ರ ನಮ್ಮ ಪೂರ್ವಜರು ಒಂದ್ ಇದಕ್ಕೆ ಯಾವ್ದು ಕಾಸ್ಟು ಕ್ರೀಡು ಏನು ವಯಸ್ಸು ಲಿಂಗ ಯಾವ್ದು ತಾರತಮ್ಯ ಇಲ್ಲ.
ಹಾಂ ಸರ್. ಹಾಂ ರೀ.
ಶುದ್ಧವಾದಂಥ ಮನಸ್ಸು, ನಮ್ದು ನಾವು ಯಾವ್ದೋ ಒಂದು ಶುದ್ಧತೆಯನ್ನು ಕೈಕಾಲು ತೊಳ್ಕೊಂಡು ನಾವು ಟೈಮಿಂಗದ್ ಮಹತ್ವ ರೀ.
ಹಾಂ ಸರ್.
ಮುಂಜಾನೆ ಮತ್ತು ಸಾಯಂಕಾಲ ಈ ಟೈಮಿಂಗದ್ ಮಹತ್ವ ಐತಿ. ಆ ಟೈಮಕ್ಕೆ ಮಾಡಿದ್ರ ಇದರಂತ ಪ್ರಜ್ವಲೆ ಆಗುವಂತ ಒಂದು ವಾತಾವರಣದೊಳಗ ಇರುವಂತ ಒಂದು ನೆಗೆಟಿವ್ ಥಾಟ್ಸ್ ಆಗಲಿ, ಒಂದು ವಿಷಕಾರಿ ಇದಾಗ್ಲಿ, ಅದನ್ನೆಲ್ಲಾನು ಕಳೆದ ಒಂದು ಶುದ್ಧವಾದಂತ ಆಕ್ಸಿಜನ್ ಒಂದು ಕೊಡುವಂತ ಕೆಲಸ, ಮನಸ್ಸಿಗೆ ನೆಮ್ಮದಿ.
ಹಾಂ. ಮನಸ್ಸಿಗೆ ನೆಮ್ಮದಿ ಇರ್ತದೆ ರೀ.
ಆಮೇಲೆ ಬೆಳೆಗಳಿಗೂ ಇದರಿಂದ ಬಹಳಷ್ಟು ಪರಿಣಾಮ ಬೀರ್ತತಿ. ಅದನ್ನೆಲ್ಲ ನೀವು ಇಲ್ಲಿ ಕಾಣ್ತೀರಿ.
ಹಾಂ ಸರ್.
ಇದ್ರದ ಭಸ್ಮ ತಗೊಂಡು ನಾವು ಇಲ್ಲಿ ದಂತ ಮಂಜನ ಮಾಡ್ಕೊಂಡೇವಿ.
ಹಾಂ ಸರ್.
ಆಮೇಲೆ ಇದಕ್ಕೆ ಹಾಕ್ತೇವಿ, ನಮ್ದು ಸ್ನಾನ ಚೂರ್ಣಕ್ಕೆ ಹಾಕೋತೀವಿ, ಕುಡಿಯೋ ನೀರಿಗೆ ಉಪಯೋಗ ಮಾಡ್ತೀವಿ ಒಂದೊಂದು ಚಿಟಿಕಿ.
ಹಾಂ ಹಾಂ ಹಾಂ.
ಇದನ್ನ ಬಳಸ್ಕೊಂಡು ಆಮೇಲೆ ಸ್ಪ್ರೇ ಮಾಡ್ತೀವಿ ಗಿಡಗಳಿಗೆ.
ಗಿಡಗಳಿಗೆ ಸರ್. ಹಾಂ.
ಗಿಡಗಳಿಗೆ ದ್ರವ ರೂಪದ ನೀವು ನೋಡಿ ಸರ್, ಹಸಿರು ಐತಿ, ಯಾವ್ದೋ ಒಂದು ರೋಗ ರುಜಿನದ ಮುಕ್ತ ಐತಿ.
ಅದರಿಂದ ಏನೇನು ಚೇಂಜಸ್ ಕಂಡ್ರಿ ಸರ್? ಫ್ಲವರಿಂಗ್ ಜಾಸ್ತಿ ಬಂದು.
ಅದನ್ನೆಲ್ಲ ನೀವು ಇಲ್ಲಿ ಇದ್ರಾಗ ಕಾಣಬಹುದು. ಟೈಮ್ ಆತ್ರಿ. ಓಂ ಅಗ್ನೇ ಸ್ವಾಹ, ಅಗ್ನೇ ಇದನ್ನ ಮಮ. ಓಂ ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದನ್ನ ಮಮ.
ಮನೆಯೊಳಗೆ ಯಾರು ಒಬ್ರು ಮಾಡುದು, ಉಳ್ಕಿದವ್ರು ಅದನ್ನ ಫಾಲೋ ಮಾಡುದು.
ಹಾಂ ಸರ್.
ಅವ್ರ ಮಂತ್ರ ಅಂದ್ ಅವ್ರ ಸ್ವಾಹಾಕಾರ ಕೊಡುದು. ಆಮೇಲೆ ಈ ಜ್ವಾಲೆ ಕಡಿಮೆ ಆಗೋ ತನಕ ಅದ್ರ ಮುಂದೆ ಕೂತ್ರ ಸಾಕ್ರಿ.
ಅಷ್ಟೇ ರೀ. ಅಂದ್ರೆ ಜ್ವಾಲೆ ಮುಗಿದ ತನಕ ಅದ್ರ ಮುಂದೆ ಕೂಡ ಕಾರಣ ಅಂದ್ರೆ ಅದರಿಂದ ಬರುವಂತ ಹೊಗೆ ತಗೋಬೇಕ್ರಿ.
ದೇವರ ಧ್ಯಾನ ಏನ ಮಾಡ್ಕೋತ ಅದ್ರದ್ದು ಎಲ್ಲ ನಮಗ ತಗೋಬೇಕು. ಅದು ಎಲ್ಲರಿಗೂ ಸಲ್ತತಿ. ನೀವು ಒಂದು 6 ತಿಂಗಳು ಮಾಡಿದ್ರೆ ಅಂದ್ರೆ ಒಂದು 100 ಮೀಟರ್ ತನಕ ಇದ್ರದ್ದು ಶಕ್ತಿ ಇರ್ತತಿ.
ಹಾಂ ಸರ್.
ಈಗ ನಮ್ಮಲ್ಲಿ ಅದನ್ನ ಪಾಯಿಂಟ್ ಫಿಕ್ಸ್ ಮಾಡಕ್ಕೂ ಬರ್ತಾರೆ.
ಹಾಂ ಹಾಂ ಹಾಂ.
ಶಕ್ತಿ ಇರುದು ನಂಬುದು, ಅಗ್ನಿಹೋತ್ರ ನಂಬುದು, ಪಾಯಿಂಟ್ ಫಿಕ್ಸ್ ಮಾಡೋರು ಜರ್ಮನಿ ಅವ್ರು.
ಹಾಂ ಸರ್. <laughs>
ಅವ್ರು ಬಂದ ನಮ್ಮ ತಪೋವನ ಅಂತ ಐತಿ ಅಲ್ಲಿ ಜಲಗಾಂವ್ ಕಡೆ, ಅಲ್ಲಿ ಇರ್ತಾರ ಅವ್ರು.
ಹಾಂ ಸರ್.
ಅವ್ರು ಬಂದು ಪಾಯಿಂಟ್ ಫಿಕ್ಸ್ ಮಾಡಿ ಕೊಡ್ತಾರ. ಏನ್ ಪಾಯಿಂಟ್ ಫಿಕ್ಸ್ ಅಂದ್ರೆ ಏನಂದ್ರ, ಇಲ್ಲಿ ನಾವು ಅಗ್ನಿಹೋತ್ರ ಮಾಡ್ತಿದ್ರ 100 ಮೀಟರ್ದೊಳಗೆ 2 ಕಡೆ ಪಾತ್ರೆ ಇಟ್ಟಿರ್ತೀವಿ.
ಪಾಯಿಂಟ್ ಫಿಕ್ಸ್ ಮಾಡೋದಂದ್ರೆ ಯಾವ ಥರ ಸರ್? ಹಾಂ ಸರ್.
ಆ ಪಾತ್ರೆ ಇಲ್ಲಿ ನಾವು ಮಾಡ್ತಿದ್ರ ಅದ್ರದ್ದು ಕಂಪನ ಹಾಕಿರ್ತೈತಿ ಅಲ್ಲಿ, ಅಂದ್ರೆ ಅಷ್ಟು ಶಕ್ತಿ ಅದ್ರೊಳಗ ಇರ್ತೈತಿ.
ಹಾಂ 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 ಹಾಂ. ಹಾಂ ಸರ್.
ಅದು ಹಂಗ ನೀವು ಎಷ್ಟು ದಿವ್ಸ ಹೆಚ್ಚು ಮಾಡ್ಕೊಂತ ಹೋಗ್ತೀರ ಅಷ್ಟು ದಿವ್ಸ ಹೆಚ್ಚು ಅದ್ರದ್ದು ಶಕ್ತಿ ಎಕ್ಸ್ಪಾನ್ಷನ್ ಹಾಕೊಂಡು ಡೆವಲಪ್ ಆಕೋತ ಹೋಗತ್ತೆ.
ಡೆವಲಪ್ ಆಗ್ತಾ ಹೋಗುತ್ತೆ. ಹ್ಞೂ ಹ್ಞೂ ಹ್ಞೂ.
ಇದೊಂದು ಸಣ್ಣ ಪ್ರಕ್ರಿಯೆ, ಬೆಳಿಗ್ಗೆ ಮತ್ತು ಸಾಯಂಕಾಲ.
ಹಾಂ ಹಾಂ ಸರ್.
ಆದ್ರ ಬಹಳಷ್ಟು ಬದಲಾವಣೆ ತರ್ತತಿ ನಮ್ಮ ಜೀವನದಾಗ, ನಮ್ಮ ತೋಟಕ್ಕ, ಬೆಳೆಗಳಿಗೆ, ಇವಕ್ಕೆ, ಮನಸ್ಸಿಗೆ, ಆರೋಗ್ಯಕ್ಕೆ.
ಹಾಂ ಸರ್. ಬೆಳೆಗಳಲ್ಲಾಗಲಿ ಮನುಷ್ಯರ ಆರೋಗ್ಯದಲ್ಲಾಗಲಿ.
ನೀವು ನೋಡಿರ್ಬೋದು ಕರೋನಾದಾಗ ಎಲ್ಲರೂ ಅಗ್ನಿಹೋತ್ರದ ಮುಂದೆ, ಆಮೇಲೆ ಭೋಪಾಲ್ ದುರಂತ ಒಳಗೆ ನೋಡಿರ್ಬೋದು, ನಮ್ಮ ರಾಮದಾಸ್ ಅವರು ಏಡ್ಸ್ ಆಗುವಂಥ ಮಕ್ಕಳು ಒಂದು ಇದ್ರೊಳಗೆ ಶಿಬಿರದಾಗ ಮಾಡಿದ್ದು.
ಹೌದು ಸರ್. ಹಾಂ ಸರ್.
ಆಮೇಲೆ ಇದ್ರ ಭಸ್ಮ ತಗೊಂಡು ಎಷ್ಟೋ ಮಂದಿ ಚರ್ಮ ರೋಗ ವಾಸಿ ಮಾಡ್ಕೊಂಡದ್ದು, ಇಂಥವೆಲ್ಲ ಕೇಳಿರ್ತೀರಿ ನೀವು.
ಹಾಂ ಸರ್. ಹೌದು ಸರ್.
ಇದ್ರೊಳಗ ಅದು ಮನಸ್ಸಿನ ನೆಮ್ಮದಿಗಾಗಿ, ಆರೋಗ್ಯಕ್ಕಾಗಿ, ಮನಸ್ಸಿನ ನೆಮ್ಮದಿಗಾಗಿ ಏನೋ ಒಂದು ಶಿಸ್ತನ ಪೂರ್ವಜರು ಮಾಡಿದ್ದು.
ಹಾಂ.
ಅದು ಯಾರಿಗೋ ಯಾವುದೋ ಸಮುದಾಯಕ್ಕೆ ಸೀಮಿತ ಆಗಿಲ್ಲ, ಯಾವುದು ಸಮುದಾಯ ಇಲ್ಲ, ಏನೂ ಇಲ್ಲ.
ಹ್ಞೂ.
ಪ್ರತಿಯೊಬ್ಬ ರೈತನೂ ಇದನ್ನು ಮಾಡ್ರಿ ಅಂತ ನಾ ಕೇಳ್ಕೋದಷ್ಟೆ.
ಲಿಂಗ ಭೇದ ಇಲ್ಲ, ಜಾತಿ ಭೇದ ಇಲ್ಲ.
ಏನು ಲಿಂಗ ಭೇದ ಇಲ್ಲ, ಜಾತಿ ಭೇದ ಇಲ್ಲ, ಯಾವುದೂ ತಾರತಮ್ಯ ಇಲ್ಲ, ಅಥವಾ ವಯಸ್ಸಿನ ಅಂತರನೂ ಏನಿಲ್ಲ.
ಹಾಂ. ಹ್ಞೂ
ಒಂದು ಸಣ್ಣ ಮಗು ಹಿಡ್ಕೊಂಡು ವಯಸ್ಸಾದ ವೃದ್ಧರು ತನ್ಕೊಂಡು ಯಾರಾದ್ರೂ ಒಬ್ರು ಮಾಡೋದು, ಉಳ್ಕಿದವರೆಲ್ಲ ಫಾಲೋ ಮಾಡಿದ್ರೆ ಸಾಕದು.
ಹ್ಞೂ ಹ್ಞೂ ಹ್ಞೂ. ಬೆಳಗ್ಗೆ ಮಾಡ್ಬೇಕಂದ್ರೆ ಏನು ಮಂತ್ರ ಅನ್ಬೇಕು ಸರ್?
ಬೆಳಗ್ಗೆ ಮಾಡ್ಬೇಕಂದ್ರ ಬೆಳಗ್ಗೆ ಸೂರ್ಯ ಉದಯ ಇರ್ತಾನ, ಅದಕ್ಕೆ ಸೂರ್ಯಾಯ ಸ್ವಾಹ ಸೂರ್ಯಾಯ ಇದನ್ನ ಮಮ.
ಹ್ಞೂ, ಅಷ್ಟಂದ್ರೆ ಆಯ್ತು.
ಸೂರ್ಯ ಅಂತಂದ್ರ ಸೂರ್ಯದೇವ ನಾನು ನಿನಗೆ ಅರ್ಪಿಸ್ತೇನೆ, ಇದು ಯಾವುದು ನಂದಲ್ಲ.
ಹ್ಞೂ
ಪ್ರಜಾಪತಿಯ ಸ್ವಹ ಪ್ರಜಾಪತಿಯ ಇದನ್ನ ಮಮ, ಇದು ಬೆಳಗಿನ ಮಂತ್ರ. ಪ್ರಜಾಪತಿ ಅಂದ್ರೆ ಸೃಷ್ಟಿಕರ್ತ ಬ್ರಹ್ಮ.
ಹ್ಞೂ
ಬ್ರಹ್ಮಗ ನಾವು ನಿನಗ ಇದನ್ನ ಅರ್ಪಿಸ್ತೇನೆ, ಇದು ಯಾವುದು ನಂದಲ್ಲ.
ಹ್ಞೂ.
ಇಲ್ಲಿ ಅಹಮ್ಮ ಕಳೆಯುವಂತ ಕೆಲಸ, ಇದು ಯಾವುದು ನಂದು, ನಾ ಇದನ್ನ ಮಾಡ್ತೇನೆ ಅನ್ನುವಂಥದ್ದು ಏನೂ ಇಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಂಜೆ ಮುಂದೆ ನಾವು ಸೂರ್ಯ ಮುಳುಗ್ತಿರ್ತಾನ, ಅದಕ್ಕೆ ಸಾಯಂಕಾಲ ಸೂರ್ಯ ಇಲ್ಲ ಅಂದ್ರೆ ಅಗ್ನಿ ಇರ್ತೈತಿ. ಅಗ್ನಿ ಜ್ವಾಲೆಗೆ ಅಗ್ನಿ ದೇವರಿಗೆ ಒಂದು ಅರ್ಪಿಸ್ಬಿಡುದು.
ಹ್ಞೂ ಹ್ಞೂ.
ಅಗ್ನೇಯ ಸ್ವಾಹ ಅಗ್ನೇಯ ಇದನ್ನ ಮಮ, ಇದು ಯಾವುದು ನಂದಲ್ಲ, ನಿನಗೆ ಇದನ್ನ ನಾನು ಅರ್ಪಿಸ್ತೇನೆ, ಇದು ಯಾವುದು ನಂದಲ್ಲ.
ಇದನ್ನು
ಮತ್ತೆ ರಿಪೀಟ್ ಪ್ರಜಾಪತಿ ಸ್ವಾಹ ಪ್ರಜಾಪತಿ ಇದನ್ನ ಮಮ.
ಈಗ ಒಂದೊಂದ್ ಸತಿ ಮನುಷ್ಯ ಅಂದ್ಮೇಲೆ ಏನಾದ್ರೂ ಒಂದು ಸಮಸ್ಯೆಗಳು ಇದ್ದೇ ಇರ್ತವೆ. ಅಂತ ಟೈಮ್ನಾಗ ಎಲ್ಲಿಗೋ ಹೋಗೋದ್ ಬರ್ತದ, ಏನೋ ಒಂದ್ ಕೆಲಸ ಬರ್ತದ. ಅಂತ ಟೈಮ್ನಾಗ ಯಾವ ತರ ನಿರ್ವಹಣೆ ಮಾಡ್ಬೇಕು?
ಯಾರು ಬೇಕಾದವ್ರ ಮನೆಯೊಳಗಿದ್ದವ್ರು ಫಾಲೋ ಮಾಡಿದ್ರೆ ನಡೀತದೆ.
ಹ್ಮ್.
ಅವರ ಮಾಡ್ಬೇಕಂತ ಯಾರೂ ಇಲ್ಲ.
ಯಾರ್ ಬೇಕಾದವ್ರು
ಆದ್ರೆ ಜಾಗ ಒಂದ ಇರ್ಬೇಕು, ಆ ಮನೆ ಒಳಗ ಅದು ಕೆಲಸ ನಡೀತಿರ್ಬೇಕು. ಮನೆ ಒಳಗ್ ದೇವ್ರ ದೀಪ ಹಚ್ಚಿದ ತರ ಇದೊಂದು ದೀಪ ಹಚ್ಚೋದು ಕೆಲಸ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ದೇವ್ರನ್ನೊಂದು ಆಹ್ವಾನ ಮಾಡ್ಕೊಳ್ಳೋದು ಅಥವಾ ಸ್ಮರಣೆ ಮಾಡ್ಕೊಳ್ಳುವಂತ ಕೆಲಸ ಯಾರು ಮಾಡಿದ್ರು ನಡೀತದೆ.
ಹ್ಮ್ ಹ್ಮ್.
ಮನೆ ಎಲ್ಲಿ ಹೋದ್ರು
ಸರ್, ಯಾವ್ದೋ ಕಾರಣಾಂತರದಿಂದ ಒಂದಿನ ಎರಡ್ ದಿನ ಬಿಟ್ರು ಏನ್ ತೊಂದ್ರೆ ಇಲ್ಲ.
ನಡೀತದೆ, ನಡೀತದೆ. ಏನು ಸಮಸ್ಯೆ ಏನ್ ತೊಂದ್ರೆ ಇಲ್ಲ, ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್. ಒಟ್ನಲ್ಲಿ ಮನಸ್ಸು ಶುದ್ಧ ಇಟ್ಕೊಂಡ್ ಮಾಡ್ಬೇಕು.
ಮನಸ್ಸ ವಾತಾವರಣ ಶುದ್ಧಿ ಇರ್ತತಿ, ಮನಸ್ಸು ಶುದ್ಧಿ ಇರ್ತತಿ. ಯಾವ್ದ ನಮ್ದು ಋಣಾತ್ಮಕವಾದಂತ ಭಾವನೆಗಳು ನಮ್ಮಲ್ಲಿ ಬರುದಿಲ್ಲ.
ಸರ್, ಒಂದು ಪ್ರಶ್ನೆ, ನೀವು ಸುಮಾರು 6 ತಿಂಗಳಿಂದ ಅಗ್ನಿಹೋತ್ರ ಹೋಮ ಮಾಡ್ತಾ ಇದ್ದೀರಿ. ಇದರಿಂದ ನೀವು ಏನೇನು ಚೇಂಜಸ್ ಕಂಡಿರಿ ಸರ್?
ಇದನ್ನ ಪದೇ ಪದೇ ಇದನ್ನ ಮಾಡಬೇಕು, ಈ ಟೈಮ್ ಆತಂದ್ರ ಅಗ್ನಿಹೋತ್ರ ಮಾಡಬೇಕು ಅಂತ ನನಗೆ ಒಂದ್ ಅನಸ್ತತಿ.
ಹ್ಮ್ ಸರ್.
ನಾ ಇವತ್ತು ಏನೋ ಒಂದ್ ಶಕ್ತಿ, ಮಾತಾಡೋ ಶಕ್ತಿ ಇದನ್ನ ಮಾಡಿದ್ರ, ಒಂದ್ ಏನೋ ಕಲ್ತಿದ್ರ ಇದರಿಂದ ಅಂತ ನಾ ತಿಳ್ಕೊಂಡೆ. ಯಾರಿಗೋ ಒಂದ್ ಏನೋ ಹೇಳ್ತೇನಪ್ಪ ಅಂದ್ರ ಅದರ ಶಕ್ತಿ ಇದ್ರ ಅಗ್ನಿಹೋತ್ರದಿಂದ. ಇದನ್ನ ಮಾಡ್ತೇನಂದ್ರ ನನ್ನಲ್ಲಿ ಯಾವುದೋ ಒಂದು ನೆಗೆಟಿವ್ ಥಾಟ್ಸ್ ಬರುದಿಲ್ಲ. ಯಾರಿಗೋ ಒಂದ್ ಕೆಟ್ಟ ಬಯಸ್ಬೇಕು ಅಥವಾ ಏನೋ ಮಾಡ್ಬೇಕು ಅಂತೇಳಿ ಯಾವತ್ತೂ ಅನ್ಸೋದಿಲ್ಲ. ಇದ್ರ ಮುಂದ್ ಕುಂತಾಗ ಏನು ಸುಳ್ಳು ಹೇಳಬಾರ್ದಪ್ಪ, ಏನ್ ಹೇಳಿದ್ರು ಇದು ನನಗೆ ನಾಳೆ ಇದರಿಂದ ನನಗೆ ಒಳ್ಳೇದಾಗುದಿಲ್ಲ ಅಂತ ನನ್ನ ಆತ್ಮ ಹೇಳ್ತತಿ.
ಹಾ.
ಆ ರೀತಿ ಇದನ್ನ ನನಗೆ ಅನ್ಸಿದ್ದಿದ್ದೆ. ಮತ್ತು ನನಗೆ ದೇವ್ರು ಯಾವಾಗೂ ಅನ್ನ ಕಡಿಮೆ ಮಾಡಿಲ್ಲ.
ಸರ್,
ಎಲ್ಲಿ ಹೋದ್ರು
ಅಷ್ಟಲ್ಲದೆ ನಿಮ್ ತೋಟದಾಗ ಏನೇನ್ ಚೇಂಜಸ್ ಕಂಡಿರಿ ಸರ್?
ಸರ, ಹಸಿರು ತಪ್ಪಿಲ್ಲ.
ಹಾ ಸರ್.
ಯಾವಾಗೂ ಹಸಿರು ಕಾಣತತಿ. ಯಾರೋ ಬಂದ್ರ ಇಲ್ಲಿ ಒಂದ್ 10 ನಿಮಿಷ ಕುಂತ ಹೋಗ್ಬೇಕಪ್ಪ ಅಂತ ಅನ್ಸ್ಬೇಕು. ನೀವು ಬಂದ್ರಿ, ಮತ್ತೆ ಯಾರೋ ಬಂದ್ರು, ಮೊನ್ನೆ ಹುಡುಗರು ಬಂದ್ರು, ಸ್ಕೂಲ್ ಹುಡುಗರು, ಹೌದಪ್ಪ ಏನೋ ಒಂದು ಮಲೆನಾಡದ ಪ್ರದೇಶದಾಗ ಕುಂತಂಗ ಆಗತ್ತಂತ ಏನೋ ಒಂದು ಎಕ್ಸ್ಪ್ರೆಷನ್ ಮಾಡ್ತಾರ.
ಹ್ಮ್.
ಅದರ ಅರ್ಥ ಇಲ್ಲಿ ಏನೋ ನೆಮ್ಮದಿ ಐತಿ ಅಂತ.
ಹ್ಮ್.
ಅದ ನೆಮ್ಮದಿನ ಇದರಿಂದ ಬಂದದ್ದು.
ಹಾ. ತುಂಬಾ ತುಂಬಾ ಧನ್ಯವಾದಗಳು ಸರ್.